ಹಾಯ್, ನಮಸ್ಕಾರ friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರಾಗಿದ್ದೀನಿ. ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಿಮ್ಮನ್ನೆಲ್ಲ ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ, ಒಬ್ಬರ ಬಗ್ಗೆ ನಾನು ಮಾತಾಡಬೇಕು ಅಂತ ಹೇಳಿಬಿಟ್ಟು. ಅವ್ರ ಕಮೆಂಟ್ ಕೂಡ ನನಗೆ ತುಂಬ ಬೇಜಾರಾಗಿದೆ ಅಂತ ಹೇಳಿದ್ದೆ. ಅದ್ರ ಬಗ್ಗೆ ಮಾತಾಡೋಕ್ಕಿದೆ ಇವತ್ತು. ಯಾರೂ ಆರೋಗ್ಯ ಹಾಳು ಮಾಡ್ಕೋಬೇಕಂತ ಹಾಳು ಮಾಡ್ಕೊಳ್ಳಲ್ಲ, ಯಾರು ಬೇಕಂತ ಹುಷಾರು ತಪ್ಪಿಸ್ಕೋಬೇಕು ಅಂತ ಆ ಥರ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಮೇನಾಗಿ ನನಗಾಗಿರೋ ಪರಿಸ್ಥಿತಿ ಅವರಿಗಾಗಿದ್ದರೆ ನಿಜಕ್ಕೂ ಅವರು ನೆಲ ಬಿಟ್ಟು ಹೇಳೋದಿರಲಿ, ಬದುಕೋದೇ ಚಾನ್ಸ್ ಇಲ್ಲ ಅಂತ ನಾನು ಹೇಳ್ತೀನಿ. ಅಂಥ ಪರಿಸ್ಥಿತಿ ನನಗೆ ಬಂದಿದೆ, ಗೊತ್ತಿಲ್ಲ. ನನ್ನ ತಾಯಿ ಆಶೀರ್ವಾದ, ನನ್ನ ದೇವರ ಆಶೀರ್ವಾದ, ನಾನು ಇಲ್ಲಿವರೆಗೂ ಇಷ್ಟು ಗಟ್ಟಿಯಾಗಿದ್ದೀನಿ ಅಂತಂದರೆ ನನಗೆ ನನ್ನ ಬಗ್ಗೆ ನನಗೆ ಆಶ್ಚರ್ಯ ಆಗ್ತಾಯಿದೆ. ನನಗೆ ಆಗಿರೋ ಇವಾಗ ಆಗ್ತಾ ಇರೋ ಈ ನನಗೇನು ಹುಷಾರಿಲ್ಲಲ್ಲ, ಈ ಪರಿಸ್ಥಿತಿ ಇನ್ನೊಬ್ರು ಬಂದಿದ್ರೆ ಖಂಡಿತ ಬದುಕ್ತಾರಂತ ನನಗೆ ಗ್ಯಾರಂಟಿನೇ ಇಲ್ಲ. ಅಂಥದ್ದು ನನಗಾಗಿದೆ. ಆದರೂ ನಾನು ಏನೂ ಆಗಿಲ್ಲ ಅನ್ನೋ ಥರ ಇಷ್ಟು ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ ಅಂದರೆ ಅದು ನನ್ನ ಧೈರ್ಯ, ಹಾಗೆ ನನ್ನ ಆರೋಗ್ಯ ನಾನು ಎಷ್ಟು ಕಾಪಾಡ್ಕೊಂಡಿದ್ದೀನಿ ಅಂತ ಅದು ನನಗೆ ಗೊತ್ತು. ನನ್ನ ಆರೋಗ್ಯ ಬಗ್ಗೆ ನಾನು ಅಷ್ಟು ಕೇರ್ ಮಾಡಿದ್ದಕ್ಕೆ ನಾನು ಇಲ್ಲಿವರೆಗೂ ಇಷ್ಟು ನೀಟಾಗಿ ಬದುಕಿ ನಾನು ಇಷ್ಟು ಚೆನ್ನಾಗಿ ನಿಂತ್ಕೊಂಡಿದ್ದಕ್ಕೆ ಕಾರಣ ನನ್ನ ಆರೋಗ್ಯ ನಾನು ನೋಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಅವ್ರು ಹೇಳ್ತಾರೆ ಚೆನ್ನಾಗಿರಬೇಕು, ಚೆನ್ನಾಗಿ ನೋಡ್ಕೋಬೇಕು. ನಾನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ಇಷ್ಟು ಗಟ್ಟಿಯಾಗಿರೋಕ್ಕೆ ಚಾನ್ಸೇ ಇಲ್ಲ. ಅವ್ರು ಅಷ್ಟು ಸ್ಮೂತಾಗಿ ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ. ಆ ಕಮೆಂಟ್ ಅದು ಬೇರೆ ಥರನೇ ಇದೆ, ಅದು ಹೇಳೋದು ಬೇಡ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಮಾತಾಡಬೇಕಾ ಡೈರೆಕ್ಟಾಗಿ ನೀಟಾಗಿ ಚೆನ್ನಾಗಿ ಒಂದು ನಾಲ್ಕು ಮಾತು ಹೇಳಿ. ಏನು ನೀವು ನನ್ನ ಹತ್ರ ಮಾತಾಡ್ತೀರಲ್ವಾ, ಫೋನ್ ಮಾಡಿಬಿಟ್ಟು ನೀಟಾಗಿ ಒಂದು ನಾಲ್ಕು ಮಾತು ಹೇಳಿ. ಸಮಾಧಾನ ಮಾಡೋಂಗಿದ್ರೆ ಮಾತಾಡಿ, ಸಮಾಧಾನ ಮಾಡೋಕ್ಕಾಗಿಲ್ಲ ಬಾಯಿ ಮುಚ್ಕೊಂಡು ಇರಿ ತೆಪ್ಪಗೆ. ಅದನ್ನು ಬಿಟ್ಟು ಸುಮ್ಮನೆ ಈಗ ಏನೋ ಹೇಳ್ತಾರಲ್ಲ, ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ, ಗಾಯದ ಮೇಲೆ ಉಪ್ಪು ಉದುರಿಸಿ ಇನ್ನಷ್ಟು ಉರಿಸೋ ಕೆಲಸ. ದಯವಿಟ್ಟು ಅಂಥ ಕೆಲಸಗಳನ್ನ ಮಾಡೋಕ್ಕೆ ಹೋಗ್ಬೇಡಿ ಯಾರಿಗೂ. ಅವ್ರದವ್ರದ್ದೇ ನೋವುಗಳು ಸಾಕನಷ್ಟು ಇರುತ್ತೆ. ಅವ್ರಿಗೆ ನೋವಾದರೆ ನಮಗೆ ನೋವಾಗ್ಬಿಟ್ರೆ ಅವ್ರಿಗೆ ಏನೋ ಒಂಥರ, ಏ ಬಿಡು ಏನೋ ಆಗೋಯ್ತು. ಅದೇ ಅವ್ರಿಗಾಗ್ಬಿಡ್ಲಿ ಸಿಕ್ಕಾಪಟ್ಟೆ ಹೇಳಂಗೆ ಇಲ್ಲ, ಆ ರೇಂಜಿಗೆ ಬಿಲ್ಡಪ್ಪು. ನಿಂದು ಜೀವನೇ ನಂದು ಜೀವನೇ, ಜೀವಕ್ಕೆ ಬೆಲೆ ಕೊಡೋದನ್ನ ಕಲ್ತ್ಕೊ, ಮನುಷ್ಯರಿಗೆ ಮನುಷ್ಯತ್ವದಿಂದ ಮನುಷ್ಯಳಾಗಿ ಸ್ವಲ್ಪ ಮರ್ಯಾದೆ ಕೊಡೋದನ್ನ ಕಲ್ತ್ಕೊ, ಮನುಷ್ಯರನ್ನ ಯಾವ ರೀತಿ ನೋಡ್ಬೇಕನ್ನೋದು ಫಸ್ಟ್ ತಿಳ್ಕೊ. ಬರೇ ನಿನಗೆ ಮರ್ಯಾದೆ ಕೊಡಬೇಕು, ನಿನಗೆ ಎಲ್ಲರೂ ಮಾತಾಡಿಸ್ಬೇಕು, ಬರೇ ನಿಂದೇ ಮಾತು ಸತ್ಯ ಅನ್ನೋದು ಫಸ್ಟ್ ತಲೆಯಿಂದ ತೆಗ್ದಾಕು. ನಿಜಕ್ಕೂ ನನಗೆ ಆ ಕಮೆಂಟ್ ಓದ್ದಾಗಿಂದ ನನಗಿಷ್ಟು ಕೋಪ ಬರ್ತಾಯಿದೆ ಅಂದರೆ ಅಷ್ಟು ಕೋಪ ಬರ್ತಾಯಿದೆ. ನನ್ನ ಆರೋಗ್ಯನ ನಾನೇ ಬೇಕಂತ ಹಾಳು ಮಾಡ್ಕೊಂಡು ಅನ್ನೋ ರೀತಿ ಮಾತಾಡ್ತೀರಲ್ಲ, ನಿಂಗೇನು ಅನ್ಸಲ್ವ ಮನಸ್ಸಿಗೆ ಸ್ವಲ್ಪನೂ? ನನಗೆ ನಾನೇ ಹಾಳು ಮಾಡ್ಕೊಳ್ಳೋಂಗಿದ್ರೆ ಏನೇನೋ ಆಗಿರೋದು. ಯಾರಾದರೂ ಅವ್ರ ಆರೋಗ್ಯ ಅವ್ರು ಹಾಳು ಮಾಡ್ಕೊಳಕ್ಕೆ ಅಷ್ಟೊಂದು ಖುಷಿಯಾಗಿರುತ್ತಾ? ನಾನು ಇಷ್ಟಕ್ಕೆ ಹೇಳ್ತಾ ಇದ್ದೀನಲ್ಲ, ನನ್ನ ಆಗಿರೋ ಪರಿಸ್ಥಿತಿಗೆ ನಾನು ಬದುಕೋದೇ ಡೌಟು ಅಂತ ಹೇಳಬೇಕು. ಏನು ಬದುಕಿರಲೇಬಾರ್ದು ನಾನು ನೋಡಬೇಕಂದ್ರೆ. ನನ್ನ ಆರೋಗ್ಯ ನಾನು ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡಿದ್ದೀನಿ ಅಂದರೆ ಅಷ್ಟು ಚೆನ್ನಾಗಿ ನಾನು ಇಲ್ಲಿ ಬದುಕಿ ನಾನು ನಿಂತ್ಕೊಂಡಿದ್ದೀನಿ ಅಂತ. ಹಾಸ್ಪಿಟ್ಲಿಗೆ ಹೋದ್ರೂ ಕೂಡ ನಾನು ಇಲ್ಲಿವರೆಗೂ ಒಂದು ರಿಪೋರ್ಟಲ್ಲಿ ಒಂದು ಪ್ರಾಬ್ಲಮ್ ಬಂದಿಲ್ಲ ಅಂದರೆ ನನ್ನ ಆರೋಗ್ಯದ ಮೇಲೆ ನನಗೆ ಅಷ್ಟು ಗಮನ ಇದೆ, ನಾನು ನನ್ನ ಆರೋಗ್ಯನ ನಾನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂತ ಅರ್ಥ ಆಯಿತಾ? ಸುಮ್ಮನೆ ಬಾಯಿ ಇದೆ ಅಂತ ಏನೇನೋ ಮಾತಾಡೋದು, ಕೈ ಇದೆ ಅಂತ ಏನೇನೋ ಕಮೆಂಟ್ ಹಾಕೋದು, ಅದು ಯಾವುದು ಸರಿ ಬರಲ್ಲ, ಅದು ಯಾವುದು ಸರಿನೂ ಅಲ್ಲ. ಅದೇ ಥರ ನಾನು ನಿಮಗೆ ಕಮೆಂಟ್ ಹಾಕ್ಬಿಟ್ರೆ ನಿಮಗೆ ಚೆನ್ನಾಗಿರುತ್ತಾ? ನಿಮಗೆ ಖುಷಿಯಾಗಿರುತ್ತಾ ಅವಾಗ?
ಯಾಕಂದರೆ ನಾನು ಆ ಥರ ಯಾರಿಗೂ ಮಾಡೋಕ್ಕೋಗಲ್ಲ. ಯಾಕಂದರೆ ನನಗೂ ಸ್ವಲ್ಪ ತಿಳುವಳಿಕೆ ಇದೆ, ನಿಮ್ಮ ಥರ ದಡ್ಡ ಥರ ನಾನು ಕಮೆಂಟ್ ಹಾಕೋಕ್ಕೋಗಲ್ಲ. ನಾನು ಎಲ್ಲರಿಗೂ ಒಂದು ಮನುಷ್ಯತ್ವದಿಂದ ಒಂದು ಮನುಷ್ಯರಂತ ನಾನು ಪ್ರತಿ ಒಂದಿಷ್ಟು ಕೂಸಿನ ಹಿಡಿದು ನಾನು ಹಳ್ಳಿ ಮುದುಕರವರೆಗೂ ನಾನು ಒಂದೇ ಥರನೇ ನೋಡ್ಕೊತೀನಿ ಎಲ್ಲರನ್ನೂ. ಅವ್ರು ನಮ್ಮವರು, ಇವ್ರು ತಮ್ಮವರು ಅಂತ ನಾನು ಯಾವತ್ತೂ ಭೇದ ಭಾವ ಮಾಡಿಲ್ಲ. ನನ್ನ ಮನಸ್ಸಲ್ಲಿ ಇವತ್ತಿಗೂ ಆ ಭೇದ ಭಾವ ಅನ್ನೋದೇ ನನಗೆ ಬಂದಿಲ್ಲ. ನನಗೆ ಯಾರು ನನ್ನ ಹತ್ರ ಮಾತಾಡ್ತಾರೋ ಅವರೆಲ್ಲ ನನ್ನವ್ರಂತಾನೆ ನನ್ನ ಮನ್ಸಿಗೆ ಬರೋದು. ನನಗೆ ನಾನು ಹೆಂಗೆ ನೋಡ್ಕೊತೀನೋ ನನ್ನ ಜೊತೇಲಿರೋರಿಗೆ ಕೂಡ ನಾನು ಅದಕ್ಕೆ ಡಬ್ಬಲ್ ಆಗಿ ನೋಡ್ಕೋತೀನಿ. ಅದನ್ನು ಬಿಟ್ಟು ನಿಮಗಿಷ್ಟ ಬಂದಂಗೆ ನೀವು ಕಮೆಂಟ್ ಹಾಕ್ಬಿಟ್ಟು ಇನ್ನೊಬ್ರು ಮನಸ್ಸನ್ನು ನೋಯಿಸೋ ಕೆಲಸ ಮಾಡೋಕೆ ಹೋಗ್ಬೇಡಿ. ತಮಾಷೆನ ತಮಾಷೆಗೆ ಇರಬೇಕು. ಏನು ಇಂಥದ್ರಲ್ಲೂ ತಮಾಷೆ ಮಾಡೋದು, ಏನೋ ಚುಚ್ಚಿ ಮಾತಾಡೋದು, ಏನೋ ಕೇವಲವಾಗಿ ಮಾತಾಡೋದು, ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ. ನಾನು ತಲೆ ಕೆಟ್ಬಿಟ್ರೆ ಡೈರೆಕ್ಟಾಗೆ ಬೈದ್ಬಿಡ್ತೀನಿ. ಇದು ಒಂದು ಸತಿ ನಾನು ವಾರ್ನಿಂಗ್ ಅಂತಲೇ ಹೇಳ್ತಾ ಇದ್ದೀನಿ. ಯಾರಿಗೂ ನನಗೆ ಅಂತಲ್ಲ, ಇನ್ನೊಬ್ರಿಗೂ ಕೂಡ ಆ ಥರ ಮಾತಾಡೋಕೆ ಹೋಗ್ಬೇಡಿ. ಮಾತಾಡ್ತಿರೋ ಬಾಯಿಯಲ್ಲಿ ಎಷ್ಟು ಬಣ್ಣದ ಮಾತು, ಆ ಮಾತು ಕೇಳ್ಬಿಟ್ರೆ ನನ್ನ ಎಲ್ಲ ಇರೋ ಬರೋ ಏನೋ ಕಲ್ಲು ಬಂಡೆ ಕೂಡ ಕರ್ಗೋಗ್ಬಿಡುತ್ತೆ. ಆ ರೇಂಜಿಗೆ ಮಾತಾಡ್ತೀರಾ. ಮನಸ್ಸಲ್ಲಿ ಮಾತ್ರ ಬರೇ ವಿಷ, ಕಸ ಅದನ್ನೇ ತುಂಬಿಕೊಂಡಿರೋದು. ನಾನು ಏನೋ ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡಿದ್ದೆ. ನನಗೆ ಕೊಡೋ ಮರ್ಯಾದೆ, ನನಗೆ ನಾನು ಕೊಟ್ಕೊಳ್ಳೋ ಮರ್ಯಾದೆಕ್ಕಿಂತ ನಿಮಗೆ ಜಾಸ್ತಿ ಕೊಟ್ಟಿದ್ದೆ. ನನಗೆ ಕೊಡೋ ಸ್ಥಾನನ ನಿಮಗೆ ಜಾಸ್ತಿ ಕೊಟ್ಟಿದ್ದೆ. ಆದರೆ ನೀವೇನು ಮಾಡಿದ್ರೋ, ನೀವು ನಡ್ಕೊಳ್ತಿರೋ ರೀತಿ ನನಗೆ ಸ್ವಲ್ಪನೂ ಇಷ್ಟ ಆಗ್ತಾಯಿಲ್ಲ. ಒಬ್ಬರ ಜೊತೆಗೆ ನಾವು ಹೆಂಗಿರಬೇಕು ಅಂದ್ರೆ ಹಂಗೆ ಇರಬೇಕು. ಒಬ್ಬರ ಜೊತೆನ ನಾವು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ ಅಂದ್ರೆ ಅವ್ರು ಯಾವ ರೀತಿ ಇರ್ತಾರಂದ್ರೆ ನಾವು ಅದೇ ರೀತಿನೇ ಅವ್ರನ್ನ ನೋಡಬೇಕಾಗುತ್ತೆ. ಅವ್ರು ಹೆಂಗಾದ್ರೂ ಇರಲಿ, ನನ್ನ ಮನ್ಸಿಗೆ ಬಂದಂಗೆ ನಾನು ಮಾತಾಡ್ಕೊಂಡು ಹೋಗ್ತೀನಿ ಅಂದರೆ ಅದು ಸಾಧ್ಯನಿಲ್ಲ. ನಾನು ಅದರಲ್ಲಿ ನಾನು ಏನೋ ಒಂದು ತಮಾಷೆ ಮಾತಾಡ್ತೀನಿ ಅಂದರೆ ಹೆಂಗೆ ಬೇಕಾದಂಗೆ ಮಾತಾಡ್ಬಿಡ್ಬೋದು, ಅವಳಂಗ ಸಹಿಸ್ಕೋತಾಳೆ, ಸಾಧ್ಯ ಇಲ್ಲ. ನನಗೂ ಮನಸ್ಸಿದೆ, ನಾನು ಮನಸ್ಸಲ್ಲೇ ಇರೋದು, ನಾನು ಹೊಟ್ಟೆಗೆ ಅನ್ನನೇ ತಿನ್ನೋದು, ಕಸ ತಿನ್ನಲ್ಲ. ನೀವೇನು ಹೇಳಿದ್ರು ನಾನು ಕೇಳಿಸ್ಕೊಳ್ಳೋಕ್ಕೆ ನಾನು ರೆಡಿ ಇಲ್ಲ. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನನ್ನ ಜೊತೆ ಮಾತಾಡಬೇಕು ಅಂದರೆ ನನ್ನ ತಮಾಷೆ ಮಾಡೋಕ್ಕೆ ನಾನು ಯಾರಿಗೂ ಬೇಡ ಅನ್ನಲ್ಲ, ಅದಕ್ಕೂ ಟೈಮು ಇರುತ್ತೆ. ಸುಮ್ಮನೆ ಇಷ್ಟ ಬಂದಾಗೆಲ್ಲ ಮಾತಾಡೋದು, ನಾನು ಯಾವ ಪರಿಸ್ಥಿತಿಲಿ ಇದ್ದೀನಂತ ನನಗೆ ಗೊತ್ತು. ಯಾಕಂದರೆ ನಾನು ಇಷ್ಟು ವಯಸ್ಸಲ್ಲಿ ನಾನು ಇದ್ದಿದ್ದು, ನಾನು ನೋವಲ್ಲೇ ಬೆಳೆದಿದ್ದೀನಿ, ನಾನು ನೋವಲ್ಲೇ ಜೀವನ ಮಾಡಿದ್ದೀನಿ, ಇವತ್ತಿಗೂ ನಾನು ನೋವಲ್ಲೇ ಇದ್ದೀನಿ. ಹಾಗಾಗಿ ನನಗೆ ಕಣ್ಣೀರು ಬರಲ್ಲ, ನನಗೆ ಏನೂ ಅನಿಸಲ್ಲ. ಯಾಕಂದರೆ ನನ್ನ ಬದುಕಲ್ಲಿ ನೋವು ಬರ್ತಾ ಇಲ್ಲ, ಬದುಕೇ ನೋವಾಗಿದೆ ನಂದು. ಹಾಗಾಗಿ ನನ್ನ ಕಣ್ಣೀರಂತೂ ಸತ್ರು ಬರಲ್ಲ. ನಾನೇ ಸತ್ರು ನನಗೆ ಇವಾಗ ಸಾವು ನನ್ನ ಕಣ್ಣು ಎದುರಿಗೆ ಬಂದಿದೆ ಅಂದರೂ ನನ್ನ ಕಣ್ಣೀರು ಬರಲ್ಲ. ನನಗಾಗಿ ನನಗೆ ಅಳೋದು, ನನಗೆ ಕರೆಯೋದು, ನನಗೆ ಅದೆಲ್ಲ ಬರೋದೇ ಇಲ್ಲ. ನನಗೆ ಬೇಕಾದಷ್ಟು ಕಷ್ಟ ಆಗಲಿ, ನೋವಾಗಲಿ, ನನಗೆ ಎಲ್ಲ ನೋವುಗಳು ಅನುಭವಿಸಿ ಏನಾಗ್ಬಿಟ್ಟಿದೆ, ಎಲ್ಲನೂ ರೂಢಿ ಆಗ್ಬಿಟ್ಟಿದೆ. ನನಗೆ ಎಂಥ ದೇಹಕ್ಕೆ ಬರಲಿ, ಒಂದು ಮನ್ಸಿಗೆ ನೋವಾಗಲಿ, ನನ್ನ ಜೀವನದಲ್ಲಿ ಎಂಥ ಕಷ್ಟ ಬಂದರೂ ನನಗೆ ಕಷ್ಟ ಅಂತ ಅನಿಸೋದೂ ಇಲ್ಲ. ನನಗೆ ಅದ್ರ ಬಗ್ಗೆ ಯೋಚನೆ ಮಾಡಿ ನನ್ನ ಕಣ್ಣೀರು ಹಾಕ್ಬೇಕನ್ನೋ ಮನಸ್ಸೂ ನನಗಿಲ್ಲ. ಎಲ್ಲನೂ ನಾನು ಅನುಭವಿಸಿ ಏನಾಗ್ಬಿಟ್ಟಿದೆ, ಇಷ್ಟೇ ಬಿಡು ಜೀವನ, ಏನು ಮಾಡೋಕ್ಕಾಗಲ್ಲ, ಬಂದಿದ್ದು ಬರಲಿ, ಏನಾಗಿದ್ದಾಗಲಿ ಅಂತ ನಾನು ಗಟ್ಟಿಯಾಗಿದ್ದೀನಿ ಹೊರತು ನನ್ನ ನೋವಿಲ್ಲದೆ ನಾನು ನಾಟಕ ಅಂತ ಇಲ್ಲಿ ಮಾಡ್ತಾಯಿಲ್ಲ. ಅರ್ಥ ಆಯ್ತಾ? ಹಂಗಿಲ್ದೇನ ನಾನು ಹೋಗಿ ಹಾಸ್ಪಿಟ್ಲಲ್ಲಿ ಬಿದ್ದು 4 ದಿವಸ ಅಡ್ಮಿಂಟ್ ಆಗಿ ನಾನು ಇಷ್ಟೆಲ್ಲ ರಿಪೋರ್ಟ್ಗಳನ್ನ ನಿಮಗೆ ರಿಪೋರ್ಟ್ಗಳನ್ನ ತೋರಿಸ್ಬೇಕಾಗಿತ್ತು. ಮುಂಚೆ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಎಲ್ಲ ರಿಪೋರ್ಟ್ಗಳು ಹಾಸ್ಪಿಟ್ಲಲ್ಲೇ ಉಳ್ಕೊಂಬಿಟ್ಟು ಮೇನಾಗಿ ನಾನು ಕೊಟ್ಟಿರೋದು ಬರೀ ಒಂದು ಸ್ಕ್ಯಾನ್ ಮಾಡೋದು, ಸ್ಕ್ಯಾನ್ ಮಾಡಿರೋದೇ ಅದು ಒಂದು ಬ್ಲ್ಯಾಕ್ ಕಲರಲ್ಲಿ ಬರುತ್ತಲ್ಲ ಸೀಟಲ್ಲಿ, ಅದು ಮಾತ್ರ ನಾನು ಸಿಕ್ಕಿರೋದು. ಮಿಕ್ಕಿದ್ದೆಲ್ಲ ಅವ್ರ ಹತ್ರನೇ ಉಳ್ಕೊಳ್ತು. ನನ್ನ ಹತ್ರ ಫೋಟೋ ಇದೆ, ಅದು ಕೂಡ ನಾನು ಹಾಕ್ತೀನಿ. ಫೋಟೋ ಹೊಡೆದು ಇಟ್ಕೊಂಡಿದ್ದೀನಿ ಆ ರಿಪೋರ್ಟ್ಗಳದು. ಅದು ಅವ್ರಿಗೆಲ್ಲ ತೋರಿಸೋ ಅವಶ್ಯಕತೆ ನನಗಿಲ್ಲ ಅಂತ ಅನಿಸುತ್ತೆ. ಆದರೆ ಮಾತಾಡೋಕ್ಕಿಂತ ಮುಂಚೆ, ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಒಬ್ಬರ ಬಗ್ಗೆ ಯೋಚನೆ ಮಾಡಿ ಕಮೆಂಟ್ ಹಾಕಿ, ಒಬ್ಬರ ಬಗ್ಗೆ ತಿಳ್ಕೊಂಡು ಮಾತಾಡೋದನ್ನ ಕಲ್ತ್ಕೊಳ್ಳಿ. ಬಾಯಿ ಇದೆ ಅಂತ ಸಿಕ್ಕಾಪಟ್ಟೆ ಏನು ಬೇಕಾದ್ರೂ ಮಾತಾಡೋಕ್ಕಾಗಲ್ಲ. ಮೇನಾಗಿ ನನಗೆ ನೋವಾಗಿರೋದು ನನ್ನ ಆರೋಗ್ಯ ನನಗೆ ನಾನೇ ಬೇಕಂತ ಹಾಳು ಮಾಡ್ಕೊಂಡಿನಿ ಅನ್ನೋ ರೀತಿ ಕಮೆಂಟ್ ಹಾಕ್ತಾ ಇದ್ದೀರಲ್ಲ, ಏನು ತಿಳ್ಕೊಂಡು ಕಮೆಂಟ್ ಹಾಕಿದ್ದೀರಾ ನೀವು? ನನ್ನ ಆರೋಗ್ಯನ ನಾನೇ ಹಾಳು ಮಾಡ್ಕೊಳಕ್ಕೆ ನನಗೇನು ಹುಚ್ಚಿಡ್ದೈತಾ? ನನ್ನ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? 3 ವರ್ಷದಿಂದ ನರಕನ ಅನುಭವಿಸ್ತಿದ್ದೀನಿ. ಅದು ನರಕದಲ್ಲಿ ನಾನು ಏನು ಬಿದ್ದು ಸಾಯ್ತಿದ್ದೀನಿ ಅಂತ ನನಗೂ ಗೊತ್ತು. ಅದು ಎಂಥ ಪ್ರಾಬ್ಲಮ್ ಇದೆ ಅಂತ ನನಗೆ ಗೊತ್ತು. ಯಾವ ಹೆಣ್ಣು ಕೂಡ ಇಂಥ ಪ್ರಾಬ್ಲಮ್ನ ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಅದು ನಂತರ ಗಟ್ಟಿ ಇದ್ದಿದ್ರೆ ಮಾತ್ರ ಸಹಿಸ್ಕೊಳ್ಳೋಕೆ ಸಾಧ್ಯ. ನೀನೇನು ಕಮೆಂಟ್ ಹಾಕಿದ್ದಿಲ್ಲ, ನಿನಗೆ ಬಂದಿದ್ರೆ ಈ ಪರಿಸ್ಥಿತಿನ ಸತ್ಯವಾಗ್ಲೂ ನೀನು ಬದುಕೋಕ್ಕೆ ಚಾನ್ಸೇ ಇರಲಿಲ್ಲ. ನಂಗೆ ಅಷ್ಟರ ಮಟ್ಟಿಗೆ ನೀನು ಬೇಜಾರಾಗೋ ಥರ ಕಮೆಂಟ್ ಹಾಕಿದ್ಯಾ. ಫಸ್ಟು ನೀನು ಆ ಕಮೆಂಟ್ ಹಾಕ್ದವ್ರಿಗೆ ಅರ್ಥ ಆಗಿ ಆಗಿರುತ್ತೆ. ಇದನ್ನ ಇನ್ನೊಂದು ಸತಿ ನನಗೆ ಅಂತಲ್ಲ, ಯಾರಿಗೂ ರಿಪೀಟ್ ಮಾಡೋಕೆ ಹೋಗ್ಬಿಡಿ. ಎಲ್ಲರಿಗೂ ಮನ್ಸೈತೆ, ನಿಮಗೆ ಮಾತ್ರ ಅಷ್ಟೇ ಮನಸ್ಸಿಲ್ಲ. ನಿಮ್ಗೇನೇ ಒಂದು ಅಂದ್ಬಿಟ್ರು ನೋವಾಗ್ಬಿಡುತ್ತೆ. ಹಂಗೆ ಎಲ್ಲರಿಗೂ ನೋವಾಗತ್ತೆ. ಆದರೆ ನೀವೇನು ಬಿಚ್ಚಿಟ್ಟು ತೋರಿಸ್ತೀರ ಅಷ್ಟೇ. ನಾವು ಆ ಥರ ಮಾಡೋಕ್ಕೋಗಲ್ಲ. ಏನೇ ಇದ್ದರೂ ನಮ್ಮ ಒಳಗಡೆನೇ ಇಟ್ಕೊತೀವಿ ಅಷ್ಟೇ. ನಾನು ಹೇಳೋದಷ್ಟೇ, ಯಾರಿಗೂ ಚುಚ್ಚಿ ಮಾಡೋ ಅವಶ್ಯಕತೆ ಇಲ್ಲ. ಯಾರಿಗೆ ಚುಚ್ಚಿ ಚುಚ್ಚಿ ಮಾತಾಡೋದ್ರಿಂದ ನಿಮ್ಗೇನು ಸಿಗುತ್ತೆ? ನಾನು ಹೇಳ್ತೀನಲ್ಲ, ನಮ್ಮ ಕೈಲಾಯ್ತಾ ನಾವು ಸಮಾಧಾನ ಹೇಳಬೇಕು, ನಮ್ಮ ಕೈಲಾಗಿಲ್ವಾ ಬಾಯಿ ಮುಚ್ಕೊಂಡು ತೆಪ್ಪಗಿರಬೇಕು. ಏನು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ, ಗಾಯದ ಮೇಲೆ ಉಪ್ಪು ಹಾಕೋ ಕೆಲಸ, ಎಲ್ಲ ಸುಟ್ಟು ಉರಿದ ಮೇಲೆ ಅಯ್ಯೋ ಆ ಥರ ಎಲ್ಲ ಮಾಡಬೇಡಿ. ಆ ಥರ ನಾಟಕಗಳು ಆ ಥರದ್ದೆಲ್ಲ ಮಾಡೋದು ಬಿಟ್ಟು ಫಸ್ಟು ನಿಯತ್ತಾಗಿರೋದನ್ನ ಕಲ್ತ್ಕೊಳ್ಳೋ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ಏನಂದರೆ ನನಗೆ ಇದ್ರ ಬಗ್ಗೆ ಮಾತಾಡಬೇಕಿತ್ತು, ನಾನು ಹೇಳ್ಬೇಕಾಗಿತ್ತು.